ಶ್ರೀ ಗುರು ಬಸವಲಿಂಗಾಯ ನಮಃ. ಇವತ್ತಿನ ಆರೋಗ್ಯ ಮತ್ತು ಆಧ್ಯಾತ್ಮಿಕ ಕಾರ್ಯಕ್ರಮಕ್ಕೆ ಬಸವ ಟಿವಿಯ ಸಮಸ್ತ ವೀಕ್ಷಕರೊಳಗೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಶರಣು ಶರಣಾರ್ಥಿ. ಇವತ್ತಿನ ವಿಷಯ ಏನು? ಎಲ್ಲರಿಗೂ ಬೇಕಾಗಿರುವಂತಹ ವಿಷಯ, ಪ್ರತಿಯೊಬ್ಬರು ಕೇಳ್ತಿರುವಂಥ ವಿಷಯ, ಮನುಷ್ಯನ ಜೀವನದಲ್ಲೇ ಒಂದು ಪ್ರಮುಖ ಘಟ್ಟ ಮುಪ್ಪು. ಪ್ರತಿಯೊಬ್ಬರು ಏನು ಹೇಳ್ತಾರೆ? ಅಯ್ಯೋ, ಇನ್ನು ಹತ್ತು ವರ್ಷ ಚಿಕ್ಕವನಾಗಿದ್ದರೆ ಚೆನ್ನಾಗಿತ್ತು, ಅಯ್ಯೋ ನಾನು ಇನ್ನೊಂದು ಇಪ್ಪತ್ತು ವರ್ಷ ಚಿಕ್ಕವನಾಗಿದ್ದರೆ ಚೆನ್ನಾಗಿತ್ತು, ನಾನು ಇನ್ನೂ ತಲೆ ಕೂದಲು ಬೆಳ್ಳಗಾಗದೇ ಇದ್ದರೆ ಚೆನ್ನಾಗಿತ್ತು, ಮುಖದಲ್ಲಿ ಜ್ಯೋತಿ ಬೀಳದೆ ಹೋಗಿದ್ದರೆ ಚರ್ಮಗಳು ಚೆನ್ನಾಗಿತ್ತು. ಹಾಗಾಗಿ ಪ್ರತಿಯೊಬ್ಬರು ಬಯಸೋದು ಕೂಡ ಕಳೆದ ದಿನಗಳನ್ನು ಮತ್ತೆ ಪಡೆಯುವ ತವಕದಲ್ಲಿ ಜನ ಒದ್ಲಾಡ್ತಾ ಇದ್ದಾರೆ ಬಂಧುಗಳೇ. ಇವತ್ತು ಕೋಟಿ ಕೋಟಿ ದುಡ್ಡುಗಳನ್ನು ಜನಗಳು ವಯಸ್ಸನ್ನು ಹಿಮ್ಮೆಟ್ಟಿಸುವಂತಹ ಒಂದು ಪ್ರಕ್ರಿಯೆಗಳಿಗೆ ಖರ್ಚು ಮಾಡ್ತಾ ಇದ್ದಾರೆ. ನೈಲ್ ಪಾಲಿಷ್ ಇರ್ಬೋದು, ಆಮೇಲೆ ಫೇಶಿಯಲ್ ಇರ್ಬೋದು, ಹೇರ್ ಡೈ ಇರ್ಬೋದು, ಫಿಸಿಕಲ್ ಫಿಟ್ನೆಸ್ ಇರ್ಬೋದು. ಇವೆಲ್ಲ ಯಾಕೆ ಮಾಡ್ತಾ ಇದ್ದಾರೆ? ಪ್ರತಿಯೊಬ್ಬರು ಕೂಡ ನಮ್ಮ ಚಯಾಪಚಯ ಕ್ರಿಯೆಗಳು ಚೆನ್ನಾಗಿ ನಡೀತಿರಬೇಕು, ಮಾನಸಿಕವಾಗಿ ಆರೋಗ್ಯವಾಗಿರಬೇಕು, ಅಷ್ಟೇ ಅಲ್ಲ ನಾನು ಹೆಂಗಾಗಿರಬೇಕು. ಮನುಷ್ಯ ಒಂದು ವಿಷಯವನ್ನು ಮರೆತಾ ಮರಿತಾ ಇದ್ದಾನೆ. ಹುಟ್ಟಿದ ಜೀವಿ ಒಂದು ದಿವಸ ಸಾಯಲೇಬೇಕು. ಹಾಗಾಗಿ ಹೇಗೆ ಗಿಡ ಬೆಳೆದ ಹಾಗೆ ಚಿಗುರು ಬರ್ತಿರೋ ಹಾಗೆ ಆ ಚಿಗುರೆಲೆ ದೊಡ್ಡದಾಗಿ ಕಾಯಾಗಿ ಹೂವಾಗಿ ಕಾಯಾಗಿ ಹಣ್ಣಾಗಿ ಹಳದಿಯಾಗಿ ಭೂಮಿಗೆ ಬೀಳಲೇಬೇಕು. ಆದರೆ ಮನುಷ್ಯನ ಮನಸ್ಸು ಹೇಗೆಂದರೆ ಒಪ್ಕೊಳ್ಳಲ್ಲ. ಯಾಕಂದರೆ ಅಯ್ಯೋ ನಾವು ಹೋಗ್ಬಿಟ್ರೆ ಏನು, ನಾವು ಇನ್ನೂ ತೊಂಬತ್ತು ವರ್ಷ ವಯಸ್ಸಾಗಿರುತ್ತೆ, ಫೇಶಿಯಲ್ ಮಾಡಿಸ್ಕೊಳಕ್ಕೆ ಬರ್ತಾರೆ, ಅಥವಾ ರಿಂಕಲ್ಸನ್ನು ಅವಾಯ್ಡ್ ಮಾಡೋಕ್ಕೆ ಸರ್ಜರಿಗಳು ಮಾಡ್ಕೋತಾರೆ, ಬ್ರೆಸ್ಟ್ ಸರ್ಜರಿಗಳು ಮಾಡಿಸ್ಕೋತಾರೆ. ಇವೆಲ್ಲ ಯಾಕೆ ಮಾಡ್ತಾರೆ ಅಂತಂದರೆ ಅವರ ವಯಸ್ಸನ್ನು ಹಿಮ್ಮೆಟ್ಟಿಸುವಕ್ಕೆ. ಆಯಿತು, ಮಾಡಲಿ. ಮನುಷ್ಯ is a free bird, ಅವ್ನಿಗೆಲ್ಲ ಕ್ರಿಯೇಟಿವ್ ಶಕ್ತಿಗಳಿದೆ, ವಿಜುವಲೈಸೇಷನ್ ಇದೆ, he can do what not. ಈ ಪ್ರಾಪಂಚಿಕ ಸುಖ ದುಃಖಗಳನ್ನು ಎಳೆ ಎಳೆಯಾಗಿ ಹಿಂಜಿ ಹೀರಬಲ್ಲಂತಹ ಒಂದು ಅಸಾಮಾನ್ಯ ಬುದ್ಧಿಶಕ್ತಿ ಮನುಷ್ಯರಿಗಿದೆ ಬಂಧುಗಳೇ. ಹಾಗಾಗಿ ಅವನು ಯಾವುದೂ ಕೂಡ ಮಾಡುವುದು ತಪ್ಪಲ್ಲ, ಅವನು is a free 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 ಮನುಷ್ಯ. ಹಾಗಾದರೆ ನಮ್ಮ ಉದ್ದೇಶ ಏನು ಈ ಕಾರ್ಯಕ್ರಮದಲ್ಲಿ? ಅವ್ನು ಮಾಡ್ಬೋದು ಅಂತಂದರೆ ಬಿಟ್ಬಿಡ್ಬೋದು, ಅವ್ನ ಪಾಡಿಗೆ ಅವ್ನು ಮಾಡ್ಕೊಂಡು ಹೋಗಲಿ ಅಂತ. ಅದರಲ್ಲೂ ಕೂಡ ಕೆಲವೊಂದು ಜನಗಳು ತೊಂದರೆ ಪಡ್ತಾ ಇದ್ದಾರೆ, ಲಕ್ಷಾಂತರ ರೂಪಾಯಿಗಳನ್ನ ಖರ್ಚು ಮಾಡ್ಕೋತಾ ಇದ್ದಾರೆ. ಒಂದು ಫೇಶಿಯಲ್ ಇರ್ಬೋದು, ಸ್ಕಿನ್ ಟೋನ್ ಮಾಡ್ಕೊಳ್ಬೋದು, ಅದೆಲ್ಲದಕ್ಕೂ ಕೂಡ ಖರ್ಚುಗಳನ್ನ ಮಾಡಿ ಜೀವನದಲ್ಲಿ ದಿವಾಳಿ ಆಗ್ತಾ ಇದ್ದಾರೆ. ಆ ಮಾಡು ಕೂಡ ಅವ್ರಿಗೆ ಸರಿಯಾದಂತಹ ಒಂದು ರಿಸಲ್ಟ್, ಫಲವತ್ತಿಕೆ ಸಿಗ್ತಾ ಇಲ್ಲ. ಅವರಿಗೆ ಅನುಕೂಲ ಮಾಡೋಕ್ಕೋಸ್ಕರ, ಅಂದರೆ ಎಲ್ಲರಿಗೂ ಕೂಡ ಈ ವಿಷಯವನ್ನು ಇವತ್ತು ತೊಗೊಂಡಿದ್ದೇನೆ. ವಾಟ್ ಅದಕ್ಕೆ ಒಂದು ದಾರಿ ಇದೆ. ಔಷಧಿನ, ಕೆಮಿಕಲ್ಲ ಅಲ್ಲ, ವಿಶ್ವ ತರಂಗಗಳ ಅಲ್ಲ, ವಿಜುವಲೈಸೇಷನ್ ಅಂದರೆ ನಮ್ಮ ಕಾಲ್ಪನಿಕ ಚಿತ್ರಣದಿಂದ ನಾವು ನಮ್ಮ ಆರೋಗ್ಯವನ್ನು ಸುಧಾರಿಸ್ಕೋಬೋದು. ನೀವು ಆಶ್ಚರ್ಯ ಆಗ್ಬೋದು, ಏನು ಔಷಧಿನೂ ತೊಗೊಳ್ಳದೆ ಏನೂ ಮಾಡ್ದೇನೆ ಬರೀ ಗಾಳಿ ಗೋಪುರವನ್ನು ಕಟ್ಕೊಂಡು ನಮ್ಮ ಆರೋಗ್ಯವನ್ನು ಸುಧಾರಿಸಬಹುದಾ? ಖಂಡಿತ ಸುಧಾರಿಸಬಹುದು. ವಿಜುವಲೈಸೇಷನ್ಗೆ ಒಂದು ಮುಖ್ಯ ಆಯಾಮ ಅಂತಂದರೆ ನಮ್ಮ ಕಲ್ಪನೆ.
ನೋಡಿ, ನಿಮಗೆ ಗೊತ್ತಿದೆ, ಒಂದು ದೊಡ್ಡ ಎರಡು ಅಡಿ ಬೈ ಒಂದು ಇಪ್ಪತ್ತು ಅಡಿಯ ಒಂದು ಹಲಗೆ ಇರುತ್ತೆ. ಅದು ಭೂಮಿ ಮೇಲೆ ಇಟ್ಟಿರ್ತೀವಿ. ಆ ಎ ಇಂದ ಬಿವರೆಗೆ ನೀವು ನಡ್ಕೊಂಡು ಬಂದರೆ ನಿಮಗೊಂದು ಹತ್ತು ಸಾವಿರ ರೂಪಾಯಿ ಕೊಡ್ತೀನಿ ಅಂತ ಹೇಳ್ತೀನಿ. ನೀವು ಆರಾಮಕ್ಕೆ ಅಲ್ಲಿಂದ ಅಲ್ಲಿವರೆಗೆ ನಡೀತೀರ. ಅದೇ ಹಲಗೆಯನ್ನು ಒಂದು ಇಪ್ಪತ್ತು ಅಡಿ ಎತ್ತರದಲ್ಲಿ ಇಟ್ಟುಬಿಟ್ಟು ಎ ಇಂದ ಬಿವರೆಗೆ ನಡಿ, ನಿಮಗೆ ಇಪ್ಪತ್ತು ಸಾವಿರ ಕೊಡ್ತೀನಿ ಅಂದರೆ ನಿಮಗೆ ಆಸೆ ಇರುತ್ತೆ, ನಮ್ಮ ಮೇಲೆ ನಂಬಿಕೆ ಕೂಡ ಇರುತ್ತೆ. ಆದರೆ ಒಂದು ಐದು ಅಡಿ ಮುಂದೆ ಬಂದ ತಕ್ಷಣವೇ ನಿಂತು ಬಿಡ್ತೀರ. ಕಾರಣ ಒಳಗಡೆ ಭಯ, ಟಾಕ್ ಓವರ್ ನಡೀತಾ ಇರುತ್ತೆ ತಲೆಯಲ್ಲಿ. ಅಯ್ಯೋ, ನಾ ಮೇಲಿಂದ ಬಿದ್ದರೆ ನನ್ನ ಹೆಂಡತಿ ಮಕ್ಕಳ ಕಥೆ ಏನು, ಕೈಕಾಲು ಮುರಿದೋದ್ರೆ ಏನು ಮಾಡೋದು? ಈ ಭಯ ಬಂದಾಗ ಏನಾಗುತ್ತೆ, ಆ ಭಯ ಅನ್ನೋದೇ ಇಮ್ಯಾಜಿನೇಷನ್. ಆ ಇಮ್ಯಾಜಿನೇಷನ್ ಬಂದ ತಕ್ಷಣ ನೀವು ಸ್ವಲ್ಪ ಹಿಂದೆ ಮುಂದೆ ನೋಡಿ ಹಿಂದೆ ಕೊಟ್ಟೋಗ್ತೀರ. ಅದು ನಿಜಾನಾ? ಇಲ್ಲ. ನೋಡಿ, ಡೊಂಬರಾಟ ಅವ್ರು ನೋಡ್ತಾ ಇರ್ತೀವಿ, ಅವ್ರೇನು ಮಾಡ್ತಾರೆ, ತಂತಿ ಮೇಲೆ ಕೂಡ ನಡೀತಾ ಇರ್ತಾರೆ. ಅಂದರೆ ನಮಗೇನಿಸುತ್ತೆ ಅಂದರೆ, ಎಲ್ಲೋ ಒಂದು ಕಡೆ ಆ ಮಕ್ಕಳುಗಳು ಆ ಒಂದು ಇಮ್ಯಾಜಿನೇಷನ್ನ ಕಟ್ ಮಾಡುವಂತಹ, ಕಿಲ್ ಮಾಡುವಂತಹ ಒಂದು ತಂತ್ರವನ್ನು ತಿಳ್ಕೊಂಡಿರ್ತಾರೆ. ಹಾಗಾಗಿ ಅವರು ತಂತಿ ಮೇಲೆ ನಡೀತಾರೆ. ಹಾಗೆ ನಮ್ಮ ಜೀವನವೂ ಕೂಡ ವಿಜುವಲೈಸೇಷನ್ ಎಷ್ಟು ಚೆನ್ನಾಗಿದೆ ಅಂದರೆ, ಇಮ್ಯಾಜಿನೇಷನಲ್ಲಿ ಬರೀ ಒಂದು ಕ್ರಿಯೆ ನಡೆದರೆ ನಾನು ತುಂಬ ದೊಡ್ಡವನಾಗ್ಬಿಟ್ರೆ ಅಥವಾ ನಾನು ಓದಿ ಸಿ ಎ ಆಗಿಬಿಟ್ರೆ ಅಥವಾ ಡಾಕ್ಟ್ರ್ ಆಗಿಬಿಟ್ರೆ ಅನ್ಕೋತೀವಿ. ಆದರೆ ಅದರ ಜೊತೆ ದೃಶ್ಯ ಮಾಧ್ಯಮವನ್ನು ಸೇರಿಸ್ಕೊಂಡಾಗ it is most powerful on this earth. ಯಾವುದನ್ನು ನಮ್ಮ ಮಾನಸಿಕ ಒಂದು ಪರದೆಯ ಮೇಲೆ ಕಲ್ಪನೆಗಳನ್ನು ಚಿತ್ರದ ಮುಖಾಂತರ ಮಾಡ್ಕೋತೀವಲ್ಲ, ಅದು ಶಾಶ್ವತವಾಗಿ ಮನಸ್ಸಿನ ಮೇಲೆ ಪರಿಣಾಮ ಬೀರುತ್ತೆ ಬಂಧುಗಳೇ. ಬರೀ ಧ್ವನಿಯನ್ನು ಕೇಳ್ತಾ ಹೋದಾಗ ಅದರ ಎಫೆಕ್ಟು ಸ್ವಲ್ಪ ಕಡಿಮೆ, ಕೇವಲ ಒಂದು ಐವತ್ತು ಅರವತ್ತು ಪರ್ಸೆಂಟು. ಆದರೆ ದೃಶ್ಯ ಮಾಧ್ಯಮವನ್ನು ನೋಡೋದಾಗಲಿ ಅಥವಾ ಮೈಂಡಲ್ಲಿ ಗ್ರಹಿಕೆ ಮಾಡ್ಕೊಳ್ಳೋದಾಗಲಿ ಮಾಡಿದಾಗ ಅದು ಬಹಳ ಬೇಗ ರಿಸಲ್ಟ್ ಕೊಡುತ್ತೆ. ಹಾಗಾಗಿ ಈ ಕ್ರಿಯೇಟಿವ್ ವಿಜುವಲೈಸೇಷನ್ ಅಂತ ಇದೆಯಲ್ಲ, ಕ್ರಿಯಾತ್ಮಕ ಭಾವನಾತ್ಮಕ ಒಂದು ದೃಶ್ಯ ಮಾಧ್ಯಮವನ್ನು ಪರಿಕಲ್ಪನೆ ಮಾಡ್ಕೊಳ್ಳೋದ್ರ ಮುಖಾಂತರ ನಮ್ಮ ದೈನಂದಿನ ವಿಷಯಗಳಿಗೆ ಹೇಗೆ ನಾವು ಲಾಭವನ್ನು ಮಾಡ್ಕೋಬೋದು. ಮೊದಲನೇದು ಏನು ತಗೊಳ್ಳೋಣ, ಜೀವಕೋಶಗಳ ಪ್ರೋಗ್ರಾಮ್ ಮಾಡೋದು ಹೇಗೆ. ಇದಕ್ಕೆ ಜೀವಕೋಶಗಳು ಅಂದರೆ ನಿಮಗೆಲ್ಲ ಗೊತ್ತಿದೆ, ದೇಹದ ಒಂದೊಂದು ಸೆಲ್ಗಳಿದೆಯಲ್ಲ, ಕಣ ಕಣಗಳನ್ನು ಕೂಡ ಜೀವಕೋಶಗಳು ಅಂತ ಹೇಳ್ತೀವಿ. ನಿಮಗೆ ಗೊತ್ತಿದೆ, ಅದನ್ನು ಇನ್ನು ಡೆಪ್ತ್ ಹೋಗೋಕ್ಕೋಗಲ್ಲ. ಜೀವಕೋಶಗಳ ಏರುಪೇರಿನಿಂದ ಏನೋ ಕಾಯಿಲೆಗಳು ಬರ್ತಾಯಿದೆ. ಜೀವಕೋಶಗಳ ಏರುಪೇರು ಹೇಗಾಗತ್ತೆ? ಅದರಲ್ಲೂ ಕೂಡ ಒಂದು ಸೂಕ್ಷ್ಮದರ್ಶಕ ಯಂತ್ರದಿಂದ ನೋಡಿದಾಗ ಪ್ರೋಟಾನ್, ಎಲೆಕ್ಟ್ರಾನ್, ನ್ಯೂಟ್ರಾನ್ ಎಲ್ಲ ಇರುತ್ತೆ. ಅದರಲ್ಲಿ ಅದರ ಎರಡರ ಮಧ್ಯದಲ್ಲಿ ಒಂದು ಶಕ್ತಿ ಪ್ರವಹಿಸ್ತಾ ಇರುತ್ತೆ, ಅದು ಜೀವ ಚೈತನ್ಯ ಶಕ್ತಿ. ಆ ಜೀವ ಚೈತನ್ಯ ಶಕ್ತಿಯ ಹರಿವು ಬ್ಲ್ಯಾಕ್ ಆದಾಗ ಅಥವಾ ಹರಿವಲ್ಲಿ ಅಡೆತಡೆಗಳು ಉಂಟಾದಾಗ ಆ ಸೆಲ್ಗಳು ಡೆಡ್ ಆಗಿ ನಮಗೆ ಆ ಜಾಗದಲ್ಲಿ ಉರಿಯೂತ, ನೋವು, ಇನ್ಫ್ಲಮೇಷನ್ನು ಅಥವಾ ಕಾಯಿಲೆಗಳು ಇವೆಲ್ಲ ಬರ್ತಾ ಹೋಗ್ತಾ ಹೋಗುತ್ತೆ. ಒಬ್ಬ ಮನುಷ್ಯನಿಗೆ ಸ್ಟ್ರೋಕ್ ಆಗಿದೆ ಅಂತ ಇಟ್ಕೊಳ್ಳಿ. ಸುಮ್ಮ ಸುಮ್ಮನೆ ಸ್ಟ್ರೋಕ್ ಯಾಕಾಗುತ್ತೆ? ಪಕ್ಕದಲ್ಲಿ ಎಲ್ಲ ಇರುತ್ತೆ, ಒಂದೇ ವ್ಯಕ್ತಿಗೆ ಸ್ಟ್ರೋಕ್ ಯಾಕಾಯಿತು ಅಂತಂದರೆ ದೇಹದಲ್ಲಿ ಅವನು ಯಾವುದೋ ಒಂದು ಥಂಡಿಯ ಪದಾರ್ಥ ಮೇಲೆ ನಿಂತೋ ಮಾಡೋ ಅಥವಾ ಡ್ರಿಂಕ್ಸ್ ತೊಗೊಂಡೋ ಡ್ರಗ್ಸ್ ತೊಗೊಂಡೋ ಏನೋ ಮಾಡಿ ಯಾವುದೋ ನರಗಳು ವೀಕ್ ಆಗಿರುತ್ತೆ. ನರಗಳು ವೀಕ್ ಆದಾಗ ಆ ನರನಾಡಿಗಳಲ್ಲಿ ಹರಿಯುವಂತಹ ಆ ಜೀವಚ ಶಕ್ತಿಯ ಹರಿವಿಗೆ ಚಾನೆಲ್ ಸರಿಯಾಗಿ ಸಿಗೋದಿಲ್ಲ. ಹಾಗೆ ಆ ಜಾಗದಲ್ಲಿ ಅದು ಬರ್ಸ್ಟ್ ಔಟ್ ಆಗುತ್ತೆ ಅಥವಾ ನಿಷ್ಕ್ರಿಯ ಆಗುತ್ತೆ. ಹಾಗಾಗಿ ನಮಗೆ ಅದು ನಮಗೆ ಶೂನ್ಯವಾಗಿ ಆ ಮನುಷ್ಯಗೆ ಸ್ಟ್ರೋಕ್ ಆಗಿದೆ ಅಂತ ಹೇಳ್ತೀವಿ.
ಹಾಗಾದರೆ ಅದನ್ನು ಸರಿ ಮಾಡ್ಕೊಳ್ಳೋದು ಹೇಗೆ? ನಮ್ಮ ವಯಸ್ಸನ್ನು ಹಿಮ್ಮೆಟ್ಟಿಸಿ ಇನ್ನು ಯಂಗಾಗಿ ಸ್ಟ್ರಾಂಗಾಗಿ ಮಾಡ್ಬೋದಾ? ಖಂಡಿತ ಮಾಡ್ಬೋದು. ಎಲ್ಲ ಬರೀ ಕ್ರಿಯೇಟಿವ್ ವಿಜುವಲೈಸೇಷನ್ ಇದ್ದಾನೆ. ಏನು ಮಾಡಬೇಕು ನಾವು? ಫಸ್ಟ್ ಜೀವಕೋಶಗಳಿಗೆ ಪ್ರೋಗ್ರಾಮ್ ಮಾಡ್ಕೊಳ್ಳೋದು. ಅದಕ್ಕೆ ಸ ಹಿಪ್ನೋ ಸೈಬರ್ನೆಟಿಕ್ಸ್ ಅಂತ ಒಂದು ವಿದ್ಯೆನೇ ಇದೆ. ಹಿಪ್ನೋ ಅಂತಂದರೆ ಹಿಪ್ನೋಥೆರಪಿಯ ಒಂದು ಆಯಾಮವನ್ನು ಉಪಯೋಗಿಸ್ಕೊಂಡು, ಸೈಬರ್ನೆಟಿಕ್ ಅಂದರೆ ಕಂಪ್ಯೂಟರ್ ಜ್ಞಾನವನ್ನು ಉಪಯೋಗಿಸ್ಕೊಂಡು, ಕಂಪ್ಯೂಟರ್ ಅಂದರೆ ಏನು ಒನ್ ಟು ಆ ಎರಡೇ ಸಂಖ್ಯೆಗಳನ್ನು ಉಪಯೋಗಿಸ್ಕೊಂಡು ಎಸ್ ಆರ್ನ ಉಪಯೋಗಿಸ್ಕೊಂಡು ಝೀರೋ ಒನ್ ಟೂನಲ್ಲೇ ಹೋಲ್ ಚದುರಂಗದ ಆಟವನ್ನು ಆಡುತ್ತೆ ಕಂಪ್ಯೂಟರು. ಹಾಗೆಯೇ ಆ ಸೈಬರ್ನೆಟಿಕ್ ಮತ್ತು ಹಿಪ್ನೋ ತಂತ್ರಗಳನ್ನು ಎರಡನ್ನೂ ಸಂಯೋಜನೆ ಮಾಡಿಕೊಂಡಾಗ ಏನಾಗುತ್ತೆ, ನಮ್ಮ ಒಂದೊಂದು ಸೆಲ್ಗಳನ್ನು ಕೂಡ ಪ್ರೋಗ್ರಾಮ್ ಮಾಡ್ಕೋಬೋದು. ಅದಕ್ಕೆ ಒಂದು ಉದಾಹರಣೆ ತಗೋಣ. ನಿಮಗೆ ನಿಮ್ಮ ಬಲತೋಳಲ್ಲಿ ಏನೋ ಪೇಯ್ನ್ ಆಗ್ತಾ ಇರುತ್ತೆ, ಅಥವಾ ನಿಮ್ಮ ಸ್ಕೂಟ್ರ್ ಪದೇ ಪದೇ ಆಕ್ಸಿಲೇಟ್ರ್ ಕೊಟ್ಟು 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 ಮೂಮೆಂಟಿಂದ ನೋವು ಬಂದಿರುತ್ತೆ. ಒಳಗಡೆ ಯಾವುದೋ ಒಂದು ನರದ ನಿಶಕ್ತಿ ಇರ್ಬೋದು, ಅಥವಾ ನರ ಬರ್ಸ್ಟ್ ಆಗಿರ್ಬೋದು, ಅಥವಾ ಏನೋ ಒಂದು ತೊಂದರೆ ಆಗಿರ್ಬೋದು, ಎನರ್ಜಿ ಫ್ಲೋ ಕಡಿಮೆ ಆಯಿತು ಅಂತ ಅಂದ್ಕೊಳ್ಳೋಣ. ಅದನ್ನು ಆ ಸೆಲ್ಗಳನ್ನು ಪ್ರೋಗ್ರಾಮ್ ಮಾಡೋದು ಹೇಗೆ? ಒಂದು ನಿಶ್ಚಲವಾದಂತಹ ಒಂದು ಜಾಗದಲ್ಲಿ ಕೂತ್ಕೊಳ್ಳಿ, ಮಾನಸಿಕ ತಾಣ, ಒಂದು ಶಾಂತವಾದ ಸ್ಥಾನವನ್ನು ಪರಿಕಲ್ಪನೆ ಮಾಡ್ಕೊಳ್ಳಿ. ಅಲ್ಲಿ ಕೂತ್ಕೊಂಡಿದ್ದೀರಿ ಯಾವುದೋ ಒಂದು ಜಾಗದಲ್ಲಿ ಅಂತ ಅಂದ್ಕೊಂಡ್ಬಿಟ್ಟು ನಿಮ್ಮ ದೇಹದ ಒಂದೊಂದು ಕಣಗಳಿಗೂ ಕೂಡ ನಿಮ್ಮ ಮೈಂಡಲ್ಲಿ ಆರ್ಡರ್ ಕೊಡಿ. ಉಚ್ಛ್ವಾಸ ನಿಶ್ವಾಸಗಳನ್ನು ಮಾಡಿ ನೀವೇನು ಮನಸ್ಸಿನಲ್ಲಿ ಕಲ್ಪನೆ ಮಾಡ್ಕೋತೀರೋ, ಒಬ್ಬ ವ್ಯಕ್ತಿಯ ಚಿತ್ರ ನೋಡಿರ್ತೀರಿ ಯಾವುದೋ ಫೋಟೋದಲ್ಲೋ ಸಿನಿಮಾದಲ್ಲೋ ಎಲ್ಲೋ, ಅಥವಾ ನಿಮ್ಮ ದೇಹವನ್ನೇ ನೋಡ್ಕೊಂಡಿರ್ತೀರ, ಅಥವಾ ನಿಮ್ಮ ಫೋಟೋವನ್ನು ನೋಡಿಕೊಂಡು ಕಣ್ಮುಚ್ಕೊಂಡು ಕೂತ್ಕೋತೀರ. ಕಣ್ಮುಚ್ಕೊಂಡು ನಿಮ್ಮ ದೇಹದ ನರನಾಡಿಗಳಲ್ಲಿ ಇರುವಂತಹ ಎಲ್ಲ ಸೆಲ್ಗಳು, ಅಥವಾ ನಿಮ್ಮ ದೇಹದಲ್ಲಿ ಎಲ್ಲಿ ತೊಂದರೆ ಆಗ್ತಾ ಇದೆಯಲ್ಲ ಅಲ್ಲಿರುವಂಥ ಸೆಲ್ಗಳ ಜೊತೆ ಮಾತಾಡ್ತಾ ಇದ್ದೀನಿ. ಉದಾಹರಣೆಗೆ ನಾವು ಹೇಳ್ತಾ ಹೋಗ್ತೀನಿ, ನಮ್ಮ ದೇಹದಲ್ಲಿರುವಂತಹ ನರನಾಡಿಗಳಲ್ಲಿರುವಂತಹ ಪ್ರತಿಯೊಂದು ಕಣ ಕಣಗಳ ಜೊತೆ ನಾನು ಮಾತಾಡ್ತಾ ಇದ್ದೀನಿ. ಇವತ್ತು ಆ ಜಾಗದಲ್ಲಿರುವಂತಹ ಎಲ್ಲ ನೆಗೆಟಿವ್ ಎನರ್ಜಿನ ಕೂಡ ನಾನು ಸಕ್ಔಟ್ ಮಾಡಿ ದೂರದಲ್ಲಿರುವಂತಹ ಒಂದು ಜಾಗಕ್ಕೆ ಬಿಡ್ತಾ ಇದ್ದೀನಿ. ಆ ಜಾಗದಲ್ಲಿ ಪಾಸಿಟಿವ್ ಎನರ್ಜಿ ತುಂಬ್ತಾ ಇದೆ. ನಿಮ್ಮ ನೋವನ್ನು ತೊಗೊಂಡೋಗಿ ದೂರದಲ್ಲಿರುವಂತಹ ಸಮುದ್ರಕ್ಕೆ ಹಾಕ್ತಾ ಇದ್ದೀನಿ. ಸೂರ್ಯ ಉದಯವಾಗ ಬರ್ತಿರುವಂತಹ ಪಾಸಿಟಿವ್ ಎನರ್ಜಿ ಆ ನರನಾಡಿಗಳಲ್ಲಿ ತುಂಬಲಿ, ಆ ಜಾಗಗಳು ಎನರ್ಜೈಸ್ ಆಗಲಿ, ಪವರ್ಫುಲ್ ಆಗಲಿ, ಅಲ್ಲಿರುವಂಥ ನೋವು ನಿವಾರಣೆ ಆಗಿ ವಯಸ್ಸು ಹತ್ತು ಹನ್ನೆರಡು ವರ್ಷ ಇನ್ನೂ ಹಿಮ್ಮೆಟ್ಟಿಸಿ ಇನ್ನೂ ಸ್ಟ್ರಾಂಗ್ ಆಗಲಿ. ಈ ರೀತಿ ಪ್ರೋಗ್ರಾಮ್ ಮಾಡಬೇಕು. ಹಾಗಾದರೆ ಕಂಪ್ಯೂಟರ್ ವರ್ಕ್ ಏನು ಮಾಡುತ್ತೆ ಅಂತಂದರೆ, ನಾನು counting from back to ten to one ಅಂದಾಗ ನೀವು ಒಂದು ಶಾಂತ ಸ್ಥಿತಿಗೆ ಹೋಗ್ತೀರಿ. ಆ ಕೌಂಟಿಂಗ್ ಮಾಡೋದು ಪ್ರೋಗ್ರಾಮಿಂಗ್ ಅಂತ ಲೆಕ್ಕ. ಹಾಗೆ ನರನಾಡಿಗಳಿಗೆ ಒಂದು ಟೈಮ್ ಕೊಡಬೇಕು. ಇವತ್ತಿಂದ ಒಂದು ತಿಂಗಳೊಳಗೆ ಪ್ರತಿ ದಿವಸ ನಾನು ಮಾಡ್ತಾ ಇರ್ತೀನಿ, ಅಷ್ಟರೊಳಗೆ ನೋವು ಕಡಿಮೆ ಆಗಬೇಕು, ಅಥವಾ ಹತ್ತು ದಿವಸ ನಿಮ್ಮ ಮನಸ್ಸು ಏನು ಬರುತ್ತೋ ಅದನ್ನು ಕೊಡಿ. ಹಾಗಾಗಿ ಈ ಹಿಪ್ನೋಥೆರಪಿ ಮತ್ತು ಕಂಪ್ಯೂಟರ್ ಅಳವಡಿಕೆ ಎರಡೂ ಕೂಡ ಜ್ಞಾನವನ್ನು ಸಮ್ಮಿಳಿತವಾಗಿ ಹೈ ಹಿಪ್ನೋ ಸೈಬರ್ನೆಟಿಕ್ಸ್ ಅಂತ ಹೇಳ್ತೀವಿ. ಆ ಒಂದು ತಂತ್ರಜ್ಞಾನದ ಮುಖಾಂತರ ಜೀವಕೋಶಗಳ ಪ್ರೋಗ್ರಾಮ್ ಮಾಡಿ ನಿಮಗೆ ಏನು ಬೇಕೋ ಅದನ್ನು ಸಾಧಿಸ್ಕೋಬೋದು ಬಂಧುಗಳೇ. ನೆಕ್ಸ್ಟು ಕಾಲದಲ್ಲಿ ಪ್ರಯಾಣ, ಇದೊಂದು ಹೊಸ ವಿದ್ಯೆ. ಕಾಲದಲ್ಲಿ ಪ್ರಯಾಣ ಅಂತಂದರೆ ಅಂತರ್ಯಾನ ಬಾಹ್ಯಯಾನ ಕೇಳಿದಿರಿ, ಅದೇ ಥರ ಒಂದು ಕಾಲದಲ್ಲಿ ಸೇಮ್ ಅದೇ ಒಂದು ಮೆಡಿಟೇಷನ್ ಸ್ಟೇಜಲ್ಲಿ ಕೂತ್ಕೊಳ್ಳಿ.
ನೀವೊಂದು ಐವತ್ತು ಅರವತ್ತು ವರ್ಷ ಆಗಿತ್ತು ಅಂತಂದರೆ ನಿಮ್ಮ ಮನಸ್ಸನ್ನು ಹಿಂದೆ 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 ತಗೊಂಡೋಗಿ ಎಲ್ಲ ಕಲ್ಪನೆಗಳಲ್ಲಿ ಖಂಡಿತ ಮಾಡ್ಕೋಬೋದು. ಯಾವಾಗ ನೀವು ಶಾಂತವಾಗಿ ಕೂತ್ಕೊಂಡು ಒಂದು ಕಡೆ ಯೋಚನೆ ಮಾಡ್ತಿರ್ತೀರೋ, ಬಾಹ್ಯ ಪ್ರಪಂಚದ ಅರಿವನ್ನು ಕಳ್ಕೊಂಡಿರ್ತೀರ, ನೀವು ನಿಮ್ಮ ಮನಸ್ಸಿನ ಅಂತರ್ಯಾನವನ್ನು ಮಾಡ್ತಾ ಇರ್ತೀರ. ಆ ಅಂತರ್ಯಾನದಲ್ಲಿ ಕಾಲ ಒಂದು ಹಳೆ ಕಾಲದ ದೃಶ್ಯವನ್ನು ಇದರಲ್ಲಿ ಕಲ್ಪನೆ ಮಾಡ್ಕೋಬೇಕು. ಈಗ ನನಗೆ ಐವತ್ತು ವರ್ಷ, ನಾನು ಇಪ್ಪತ್ತು ಇಪ್ಪತ್ತೈದು ವರ್ಷ ಹುಡುಗ ಇದ್ದಾಗ ಹೇಗಿದ್ದೆ, ಎಷ್ಟು ಚೆನ್ನಾಗಿ ಜಂಪ್ ಮಾಡ್ತಾಯಿದ್ದೆ, ನೀ ಕಾಂಪೌಂಡಿಂದ ಕಾಂಪೌಂಡ್ಗೆ ಹಾರ್ತಾ ಇದ್ದೆ, ತೆಂಗಿನ ಮರಗಳನ್ನು ಅಡಕೆ ಮರಗಳನ್ನು ಹತ್ತಿ ಇಳಿತಾ ಇದ್ದೆ. ಆ ಒಂದು ಕಾಲವನ್ನು ಜ್ಞಾಪಿಸ್ಕೊಳ್ಳಿ. ಯಾವಾಗ ನೀವು ಕಾಲದಲ್ಲಿ ಪ್ರಯಾಣ ಮಾಡೋದು ಅಂತಂದರೆ ಹೀಗೇ ಮಾನಸಿಕವಾಗಿ ಆ ಕಾಲಕ್ಕೆ ಹೋಗಿ ಅದರ ಕಲ್ಪನೆಗಳನ್ನು ಕೆಲವು ನಿಮಿಷಗಳ ಕಾಲ ಮಾಡಿದಾಗ ಏನಾಗುತ್ತೆ, ನಿಮಗೇ ಗೊತ್ತಿಲ್ಲದಾಗೆ ದೇಹದಲ್ಲಿ ಉತ್ಪತ್ತಿಯಾಗುವಂತಹ ಹಾರ್ಮೋನ್ಗಳು ಆ ಕಾಲಮಾನಕ್ಕೆ ತಕ್ಕಂತೆ ನಿಮ್ಮ ದೇಹದಲ್ಲಿ ಉತ್ಪತ್ತಿ ಆಗ್ತಾ ಹೋಗುತ್ತೆ. ಹಾಗೆಯೇ ಪ್ರಭಾಕಾಯ ಪ್ರ ಪ್ರಯಾಣ ಅಂತ ಕೂಡ ಇದೆ. ನಿಮ್ಮ ಶಕ್ತಿ ನಿಮಗೆ ಗೊತ್ತಿದೆ, ದೇಹದ ಸುತ್ತಲೂ ಕೂಡ ಒಂದು ಪ್ರಭಾಕಾಯ ಇರುತ್ತೆ. ಆ ಪ್ರಭಾಕಾಯ ವೀಕ್ ಆದಾಗ ಮೊದಲು ಹೊರಗಡೆಯಿಂದ ಬರೋದೇ ಇದಕ್ಕೆ ಅಟ್ಯಾಚ್ಮೆಂಟ್ ಆ್ಯಂಡ್ ಪೊಸಿಷನ್ ಅಂತ ಹೇಳ್ತೀವಿ. ಯಾವುದೇ ದುಷ್ಟಶಕ್ತಿಗಳಿರ್ಬೋದು, ತೊಂದರೆಗಳಿರ್ಬೋದು, ನಮ್ಮ ಪ್ರಭಾಕಾಯಕ್ಕೆ ಬಂದು ಅಪ್ಪಳಿಸಿದಾಗ ಹೊರಗಡೆ ಬರೋದು ಬರೀ ಅಟ್ಯಾಚ್ಮೆಂಟ್, ಸ್ವಲ್ಪ ದಿವಸ ಇದ್ದು ಹೊರಟೋಗುತ್ತೆ. ದೇಹದ ಒಳಗಡೆ ಇಳಿದಾಗ ಅದಕ್ಕೆ ಪೊಸೆಷನ್ ಅಂತ ಹೇಳ್ತೀವಿ. ಒಳಗಡೆ ಹೋದಾಗ ನಮ್ಮ ದೇಹದ ಮೇಲೆ ಏರುಪೇರುಗಳನ್ನು ಮಾಡುತ್ತೆ. ಹಾಗಾದ್ರೆ ಏನು ಮಾಡಬೇಕು? ಸೇಮ್ ಮೆಡಿಟೇಷನ್ ಸ್ಟೇಜಲ್ಲಿ ಕೂತ್ಕೊಳ್ಳಿ, ಕಲ್ಪನೆ ಮಾಡ್ಕೊಳ್ಳಿ, ನಿಮ್ಮ ದೇಹದಲ್ಲಿ ಒಂದು ಆತ್ಮ ಇದೆ, ಆ ಆತ್ಮ ನಿಧಾನಕ್ಕೆ ಪ್ರಯಾಣ ಮಾಡ್ತಾ ಹೋಗ್ತಾ ಇದೆ. ನಿಮ್ಮ ಏಳು ಲೇಯರ್ ಇರುತ್ತೆ ಪ್ರಭಾಕಾಯಗಳು, ಎಲ್ಲ ಲೇಯರ್ಗಳನ್ನು ಕೂಡ ಕ್ಲೀನ್ ಮಾಡ್ತಾ ಇದೆ. ಪ್ರತಿಯೊಂದು ಲೇಯರ್ಗಳು ಕೂಡ ಕ್ಲೀನ್ ಮಾಡಿ ಅದಕ್ಕೆ ಪಾಸಿಟಿವ್ ಎನರ್ಜಿಗಳನ್ನ ತುಂಬ್ತಾ ಇದೆ. ಕ್ಲೀನ್ ಮಾಡಿದಾಗ ಅದರಲ್ಲಿರುವಂತಹ ಋಣಾತ್ಮಕ ಶಕ್ತಿಗಳೆಲ್ಲ ಹರಿದು ಹೊರಗಡೆ ಹೋಗ್ತಾ ಇದೆ ನೀರಿನಲ್ಲಿ. ಹೀಗೆ ಏಳು ಲೇಯರ್ಗಳನ್ನು ಕೂಡ ನೀವು ಕಾಲ್ಪನಿಕವಾಗಿ ದೃಶ್ಯ ಮಾಡಿಕೊಂಡು ವಿಜುವಲೈಸ್ ಮಾಡಿಕೊಂಡು ಎನರ್ಜಿ ತೆಗೆದಿದ್ದೀನಿ, ಪಾಸಿಟಿವ್ ಎನರ್ಜಿ ತುಂಬಿದ್ದೀನಿ ಅಂತ ಅಂದ್ಕೊಂಡಾಗ ಅದಕ್ಕೆ ಪ್ರಭಾಕಾಯ ಪ್ರಯಾಣ ಅಂತ ಹೇಳ್ ಹೇಳ್ತಾರೆ. ನಿಮಗೇ ಅರಿವಿಲ್ಲದ ಹಾಗೆ ನಿಮ್ಮ ಆರೋಗ್ಯ ಸುಧಾರಿಸ್ತಾ ಹೋಗುತ್ತೆ. ಇದು ಒಂದೊಂದು ಕಾಯಿಲೆಗೂ ಮಾಡಬೇಕಾಗಿಲ್ಲ, ಪದೇ ಪದೇ ಇದು ಮಾಡ್ಕೊಳ್ಳೋದ್ರಿಂದ ಸಮಗ್ರವಾಗಿ ಹೋಲಿಸ್ಟಿಕ್ಕಾಗಿ ನಿಮ್ಮ ಆರೋಗ್ಯ ಸುಧಾರಿಸುತ್ತೆ ಬಂಧುಗಳೇ. ದೊಡ್ಡ ದೊಡ್ಡ ಋಷಿಗಳಿರ್ಬೋದು, ದಾರ್ಶನಿಕರಿರ್ಬೋದು, ಕೆಲವು ಸಾ ಇವರು ತುಂಬ ಮೇಲ್ಮಟ್ಟದ ಸಾಧಕರಿರ್ಬೋದು, ಎಲ್ಲರೂ ಕೂಡ ಇದನ್ನು ಪ್ರತಿನಿತ್ಯ ತಪಸ್ಸಿನ ಥರ ಮಾಡ್ತಾರೆ. ಅದನ್ನೇ ಸಂಧ್ಯಾವಂದನೆ ಅಂತ ಅನ್ನೋದು. ಸಂಧ್ಯಾವಂದನೆ ಯಾವುದೇ ಒಂದು ನಿರ್ದಿಷ್ಟ ಜಾತಿ ಮತಗಳಿಗೆ ಸಂಬಂಧಪಟ್ಟಂಥದ್ದಲ್ಲ. ಹೀಗೆ ಮನಸ್ಸನ್ನು ನಾವು ಶುದ್ಧ ಮಾಡಿಕೊಳ್ಳುವಂತಹ ಒಂದು ಪರಿಕಲ್ಪನೆ. ನೆಕ್ಸ್ಟು ದರ್ಪಣ ತಂತ್ರ. ಏನು ದರ್ಪಣ? ದರ್ಪಣ ಅಂತಂದರೆ ಕನ್ನಡಿ. ಕನ್ನಡಿಯ ತಂತ್ರ ಏನಿರಕ್ಕೆ ಸಾಧ್ಯ? ಇವು ನಿಮಗೆ ನಮ್ಮ ಉದ್ದೇಶ ಏನು? ವಯೋಮಾನವನ್ನು ಹಿಂದೆ ತೊಗೊಂಡೋಗೋದು. ಈಗ ಅದು ಡೊಳ್ಳು ಹೊಟ್ಟೆ ಬಂದಿರುತ್ತೆ, ದೇಹವೆಲ್ಲ ಜೋತು ಬಿದ್ದಿರುತ್ತೆ, ನಿಮಗೆ ಅಸಹ್ಯವಾಗಿ ಕಾಣಿಸ್ತಾ ಇರುತ್ತೆ. ನಿಮ್ಮ ಮನೆಯಲ್ಲಿ ನಿಮ್ಮ ಒಂದು ಸೇಫ್ಟಿ ಪ್ಲೇಸಲ್ಲಿ ಒಂದು ಜಾಗದಲ್ಲಿ ಒಂದು ನಿಲುವುಗನ್ನಡಿ ಇಟ್ಕೊಳ್ಳಿ.
ಡೋರ್ಗಳು ಬೇಕಾದ್ರೆ ಲಾಕ್ ಮಾಡ್ಕೊಳ್ಳಿ. ಆ ಕನ್ನಡಿಯಲ್ಲಿ ನಿಮ್ಮ ದೇಹವನ್ನು ನೀವೇ ನೋಡ್ಕೊಳ್ಳಿ. ನೋಡ್ಕೊಂಡು ಏನಾಗುತ್ತೆ, ನಿಮಗೆ ಗೊತ್ತಾಗುತ್ತೆ ಯಾವ ಜಾಗದಲ್ಲಿ ನಮ್ಮ ಆಕೃತಿ ನಮಗೆ ಇಷ್ಟ ಆಗ್ತಾ ಇಲ್ಲ, ಅದನ್ನು ತೆಗಿಬೇಕು. ಅದಕ್ಕೇನು ಆಪ್ರೇಷನ್ ಮಾಡಬೇಕಾ? ಬೇಕಿಲ್ಲ. ಅದನ್ನು ಒಂದು ಸತಿ ನೋಡ್ಕೊಂಬಿಟ್ಟು ಮೆಡಿಟೇಷನ್ ಕೂತ್ಕೊಳ್ಳಿ. ಕೂತ್ಕೊಂಡ್ಬಿಟ್ಟು ಯಾವುದು ಅನ್ನೆಸೆಸರಿ ನಿಮ್ಮ ದೇಹದ ಭಾಗಗಳಿದೆಯಲ್ಲ ಅದು ಕರಗ್ತಾ ಇದೆ. ಮಾನಸಿಕವಾಗಿ ನನ್ನ ದೇಹ ದೃಢವಾಗ್ತಾ ಇದೆ. ಇವಾಗ ಹೊಟ್ಟೆ ಡೊಳ್ಳು ಹೊಟ್ಟೆ ಬಂದಿರುತ್ತೆ, ಆ ಹೊಟ್ಟೆ ಕರಗಿ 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 ನಾರ್ಮಲ್ ಆಗ್ತಾಯಿದೆ. ನಾನು ಇಪ್ಪತ್ತೈದು ವರ್ಷ ಹೊಟ್ಟೆ ಆಗಿತ್ತೋ ಹಾಗಾಗಬೇಕು. ಅಷ್ಟೇ ಅಲ್ಲ, ಅದರ ಜಯಾಪಯ ಕ್ರಿಯೆಗಳು ಕೂಡ ಹಾಗೆ ಆಗಿರಬೇಕು. ಜೊತೆಗೆ ನಾನು ಏನೇ ಆಹಾರ ಇವತ್ತು ತಿಂದರೂ ಕೂಡ ನನ್ನ ದೇಹಕ್ಕೆ ಅದು ಎಕ್ಸಸ್ ಅಂತ ಗೊತ್ತಾದರೆ ಈ ಹೊಟ್ಟೆ ದ ಬರೋದಕ್ಕೆ ಕಾರಣ ಏನಿರುತ್ತಲ್ಲ ಅದು ನನ್ನ ದೇಹದಿಂದ ಹೊರಗಡೆ ಹೊರಟೋಗ್ಬಿಡಲಿ. ಅವಾಗ ಏನಾಗುತ್ತೆ, ನಿಮಗೆ ಆಶ್ಚರ್ಯ ಆಗುತ್ತೆ. ಏಳು ಎಂಟು ದೋಸೆ ಅಥವಾ ಪೂರಿ ತಿಂತಿದ್ದವರು ನಿಮಗೇ ಗೊತ್ತಿಲ್ಲದೆ ಮೂರು ದೋಸೆಗೆ ಬಂದಿರ್ತೀರ. ಕಾರಣ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಅದು ರೆಕಾರ್ಡ್ ಆಗಿರುತ್ತೆ ಬಂಧುಗಳೇ. ಓ, ಇಷ್ಟು ತಿಂದ್ಬಿಟ್ರೆ ಇನ್ನೂ ದಪ್ಪ ಆಗ್ತೇನೆ, ಇದು ನನ್ನ ಹೊಟ್ಟೆ ದಪ್ಪ ಆಗೋದಕ್ಕೆ ಇದು ಕಾರಣ. ಈ ಥರ ಒಂದೊಂದು ವಿಷಯಗಳನ್ನು ಕೂಡ ಸಬ್ಕಾನ್ಷಿಯಸ್ ಮೈಂಡ್ ಪ್ರೋಗ್ರಾಮಿಂಗ್ ಮಾಡ್ಕೊಳ್ಳುತ್ತೆ. ಒಂದು ಸತಿ ಪ್ರೋಗ್ರಾಮ್ ಮಾಡ್ಕೊಂಡ್ಬಿಟ್ರೆ ಅದು ಖಂಡಿತ ಮರೆಯೋದಿಲ್ಲ. ನಿಮ್ಮ ಆರೋಗ್ಯ ವಯಸ್ಸನ್ನು ಹಿಮ್ಮೆಟ್ಟಿಸುತ್ತೆ. ಹಾಗೆ ಮನ ಫೋರ್ಸ್ ತಂತ್ರ. ಮನ ಅಂತಂದರೆ ನಿಮಗೆಲ್ಲ ಗೊತ್ತಿದೆ, ಪ್ರಾಣಶಕ್ತಿ. ಪ್ರಾಣಶಕ್ತಿಯ ಆವಾಹನೆ ಮಾಡಿಕೊಂಡು ಕೂಡ ನಿಮ್ಮ ಆರೋಗ್ಯವನ್ನು ಸುಧಾರಿಸ್ಕೋಬಹುದು. ಹೇಗೆ? ಎರಡೂ ಕೈಗಳನ್ನು ಉಜ್ಕೊಂಡಾಗ ಅಲ್ಲಿ ಪ್ರಾಣಶಕ್ತಿ ಕ್ರಿಯೇಟ್ ಆಗುತ್ತೆ. ಆ ಪ್ರಾಣಶಕ್ತಿಯನ್ನು ನಿಮ್ಮ ದೇಹದಲ್ಲಿ ತಗೊಳ್ಳಿ. ತಗೊಂಡು ನಿಮ್ಮ ದೇಹದ ಯಾವ ಭಾಗ ಸಣ್ಣ ಆಗಬೇಕು ಅಥವಾ ದಪ್ಪ ಆಗಬೇಕು ಅಥವಾ ಕಾಯಿಲೆಗಳು ಗುಣಪಡಿಸ್ಕೋಬೇಕು, ಆ ಜಾಗಕ್ಕೆ ಆ ಒಂದು ಎನರ್ಜಿ ಬಾಲ್ ಅಂತ ಹೇಳ್ತೀವಿ ನಾವು, ಆರ್ಟಿಫಿಷಿಯಲ್ ಆಗಿ ಕೈಯಲ್ಲಿ ಕ್ರಿಯೇಟ್ ಮಾಡಿರ್ತೀವಿ. ಅದನ್ನು ನುಂಗಿ, ಅಂದರೆ ಹೃದಯದಿಂದ ಆ ಹೊಕ್ಕಳಿಂದ ನುಂಗ್ಬಿಟ್ಟು ಆ ಜಾಗಕ್ಕೆ ಹೋಗುತ್ತೆ. ಆ ಜಾಗದಲ್ಲಿ ಇದ್ಬಿಟ್ಟು ಆ ಜಾಗದಲ್ಲೇ ಕರಗುತ್ತೆ. ಅಥವಾ ಮಖದಲ್ಲಿ ಸುಕ್ಕುಗಳಾಗ್ತಾ ಇರುತ್ತೆ. ಆ ಮನಫೋರ್ಸ್ ಎನರ್ಜಿಯನ್ನು ಮಾನಸಿಕವಾಗಿ ತೊಗೊಂಡು ಮಖಕ್ಕೆ ಹೋಗಿ ಮಖದೆಲ್ಲ ಫ್ರೆಶ್ ಆಗ್ತಾಯಿದೆ. ವಿಜುವಲೈ ವಿಜುವಲೈಸೇಷನ್ಗೆ ಅಷ್ಟು ಬೆಲೆ ಬಾಳುತ್ತೆ. ನಿಮ್ಮ ನಿಜ ಜೀವನದಲ್ಲಿ ಕೆಲವೊಂದು ಅನುಭವಗಳು ನಿಮ್ಗೆ ಆಗ್ತಿರುತ್ತೆ. ಎಷ್ಟೋ ಸತಿ ನೀವು ತುಂಬ ಚೆನ್ನಾಗಿ ಅಲಂಕಾರ ಮಾಡಿಕೊಂಡು ಯಾವುದೋ ಮದುವೆ ಮನೆಗಳು ಹೋಗಿರ್ತೀರ. ಯಾರೋ ಒಬ್ಬರು ಸಂಗಾತಿ ಅಥವಾ ಫ್ರೆಂಡು ಯಾರೋ ಒಬ್ಬರು ಏನು ಮಾಡ್ತಾರೆ, ಅಯ್ಯೋ ಇದ್ಯಾಕೆ ಇಷ್ಟು ಡಲ್ಲಾಗಿ ಕಾಣಿಸ್ತಿದ್ಯಾ ಅಂತ ಹೇಳ್ತಾರೆ. ಹಾಗೆ ಸತತವಾಗಿ ಐದಾರು ಜನ ಡಲ್ಲಾಗಿದೆಯಾ ಡಲ್ಲಾಗಿದೆಯಾ ಅಂತ ಹೇಳಿದಾಗ ನಿಮ್ಮ ಅರಿವೇ ಇಲ್ಲದಿದ್ದಂಗೆ ನೀವು ಡಲ್ ಆಗೇ ಬಿಟ್ಟಿರ್ತೀರ. ಇದು ನಿಮ್ಮ ಅನುಭವಕ್ಕೆ ಬಂದಿರುತ್ತೆ. ಕಾರಣ, ಸತತವಾಗಿ ಬಾಹ್ಯ ಪ್ರಜ್ಞೆಯಲ್ಲಿ ಜನ ಏನು ಹೇಳ್ತಾರಲ್ಲ ಅಂಥ ಪ್ರಜ್ಞೆ ಅದನ್ನು ನಿಜ ಅಂತ ಒಪ್ಕೊಂಡ್ಬಿಡುತ್ತೆ. ಆ್ಯಕ್ಚುಲಿ ಅವರು ಜಲಸಿಂದ ಹೇಳಿರ್ತಾರೆ, ಅಸೂಯೆಯಿಂದ ಹೇಳಿರ್ತಾರೆ. ಅದನ್ನು ವಿವೇಚನಾ ಶಕ್ತಿ ನಮ್ಮ ಆತ್ಮಪ್ರಜ್ಞೆಗೆ ಇರೋದಿಲ್ಲ, ಲಾಜಿಕ್ ಇರೋದಿಲ್ಲ. ನಾವು ಅದು ಏನು ಕಾಣುತ್ತೋ ಹೇಳುತ್ತೋ ನಂಬಿಡುತ್ತೆ ಅದು. ನೆಕ್ಸ್ಟು ಕಲ್ಪಧ್ಯಾನ. ಅದರಿಂದ ಕೂಡ ನಿಮ್ಮ ವಯಸ್ಸನ್ನು ಹಿಮ್ಮೆಟ್ಟಿಸಬಹುದು. ಹಾಗೆ ನಿಮ್ಮ ಮೈಂಡನ್ನು ಪದೇ ಪದೇ ಆಲ್ಫಾ ಸ್ಥಿತಿಗೆ ತೊಗೊಂಡೋಗಿ. ನಿಮ್ಗೆ ಗೊತ್ತಿದೆ ಆಲ್ಫಾ ಬೀಟಾ ತೀಟಾ ಅಂತ ಮೂರು ಆಯಾಮಗಳಿದೆ. ಪ್ರತಿ ದಿವಸ ಕೂಡ ಕೇವಲ ಇಪ್ಪತ್ತು ನಿಮಿಷ ಟ್ರಾನ್ಸೆಂಡಲ್ ಮೆಡಿಟೇಷನ್ ಇರ್ಬೋದು, ಬೇರೆ ಬೇರೆ ಮೆಡಿ ಮೆಡಿಟೇಷನ್ಗಳಿರ್ಬೋದು. ಅದನ್ನು ಮಾಡಿದಾಗ ಏನಾಗುತ್ತೆ, ನಿಮ್ಮ ವಯಸ್ಸು ಹಿಮ್ಮೆಟ್ಟಿಸುತ್ತೆ. ಕಾರಣ ಏನು ಅಂತಂದರೆ, ಮನಸ್ಸಿಗೆ ಯಾವಾಗಲೂ ಕೂಡ ಒಂದು ಗಿಡಕ್ಕೆ ನೀರು ಗೊಬ್ಬರಗಳನ್ನು ಹಾಕ್ತಾಯಿದ್ರೆ ಹೇಗೆ ಚಿಗುರುತ್ತೋ ಹಾಗೆ ನಮ್ಮ ದೇಹಕ್ಕೆ ಆಹಾರ ನಮ್ಮ ದೋಸೆ ತಿಂಡಿ ಊಟಗಳಾದರೆ ಮನಸ್ಸಿಗೆ ಆಹಾರ ಧ್ಯಾನ ಬಂಧುಗಳೇ. ಆ ಧ್ಯಾನಕ್ಕೆ ಬೇಕಾಗಿರೋದೇನೋ, ನಮ್ಮ ನಮ್ಮ ಉದ್ದೇಶ ಏನು? ವಯಸ್ಸನ್ನು ಹಿಮ್ಮೆಟ್ಟಿಸುವುದು. ನಮ್ಮ ದೇಹದಲ್ಲಿ ನರಿಗೆ ಬರ್ತಾ ಇದೆ ಅಥವಾ ತಲೆ ಕೂದಲು ಬೆಳ್ಳಗಾಗ್ತಾ ಇದೆ, ಅದು ಅದನ್ನು ಹಿಮ್ಮೆಟ್ಟಿಸ್ಬೇಕಾದ್ರೆ ಏನು ಮಾಡಬೇಕು? ಕಲ್ಪನೆ ಮಾಡ್ಕೊಳ್ಳಿ ಹಿಂದೆ, ಓ ನಾನು ಇಪ್ಪತ್ತು ಇಪ್ಪತ್ತೈದು ವರ್ಷದಲ್ಲಿ ಇಷ್ಟು ಚೆನ್ನಾಗಿದ್ದೆ, ಎಷ್ಟು ಆರೋಗ್ಯವಾಗಿದ್ದೆ, ನನ್ನ ಆ್ಯಕ್ಟಿವಿಟೀಸ್ ಹೇಗಿತ್ತು, ನಾನು ಹೇಗೆ ಧನಾತ್ಮಕವಾಗಿ ನಾನು ಎಲ್ಲವನ್ನೂ ಹೇಗೆ ಸ್ವೀಕರಿಸ್ತಾ ಇದ್ದೆ, ಆ ಆಲೋಚನೆ ಬಂದರೆ ಸಾಕು, ನಿಮಗೆ ಏನು ಆ ಸ್ಪೀಡಲ್ಲಿ ಡಿಕ್ರೀಸ್ ಆಗ್ತಾ ಇರುತ್ತಲ್ಲ ವಯಸ್ಸು, ಅದು ಕಡಿಮೆ ಆಗ್ತಾ ಹೋಗುತ್ತೆ. ಪೂರ್ತಿ ರಿವರ್ಸ್ ಮಾಡೋಕ್ಕಾಗದೇ ಇರ್ಬೋದು, ಆದರೂ ಕೂಡ ನಿಮ್ಮ ಮನಸ್ಸಿಗೆ ಒಂದು ರೀತಿಯ ಶಾಂತಿ ಸಿಗುತ್ತೆ. ತಲೆ ಕೂದಲು ಬೆಳ್ಳಗಿರೋದು ಕಪ್ಪಾಗುತ್ತಾ ಅಂತ ನೀವು ಕೊಡ್ಬೋದು, ಇಲ್ಲ ಆಗಲ್ಲ, ಯಾಕಂದರೆ ಅದೊಂದು ಕೆಮಿಕಲ್ ರಿಯಾಕ್ಷನ್ ಆಗ್ತಾ ಇರುತ್ತೆ. ಆದರೆ ನಿಮ್ಮ ಮನಸ್ಸು ಹತೋಟಿಗೆ ಬಂದು ಅದರ ಎಫೆಕ್ಟ್ ನಿಮ್ಮ ಮೈಂಡಿಗೆ ಆಗಿ ನಿಮಗೆ ಅದು ಕೊರತೆ ಅಂತ ಅನಿಸೋದಿಲ್ಲ. ಇದು ಸಹಜ, ಅದಕ್ಕೆ ಜ್ಞಾನೋದಯ ಆಗಿರುತ್ತೆ ನಿಮಗೆ. ಆ ಥರ ಆಲ್ಫಾ ಸ್ಥಿತಿಗೆ ಹೋಗಿ ಕೂಡ ನಿಮ್ಮ ಆರೋಗ್ಯವನ್ನು ಹಿಂದೆ ತಂದ್ಕೋಬೋದು. ಸುಂದರ ತಾಣದ ಕಲ್ಪನೆ ಪದೇ ಪದೇ ನೀವು ಸಟ ಸಮಯ ಸಿಕ್ಕಿದಾಗೆಲ್ಲ ಕಾರ್ ಟೈರ್ ಕೂತಿರ್ಬೋದು, ಮ ಎಲ್ಲೇ ಇರ್ಬೋದು, ಒಂದು ಯಾವುದೋ ಒಂದು ಇಮ್ಯಾಜಿನರಿ ಜಾಗವನ್ನು ಕಲ್ಪನೆ ಮಾಡ್ಕೊಳ್ಳಿ. ಆ ಜಾಗವನ್ನು ಪದೇ ಪದೇ ಬದಲಾವಣೆ ಮಾಡಬೇಡಿ. ಆ ಜಾಗದಲ್ಲಿ ಸುಂದರ ತಾಣದ ಕಲ್ಪನೆ ಮಾಡಿಕೊಂಡಾಗ ನಿಮಗೇನಾಗುತ್ತೆ, ಒಂದು ಸ್ಪಷ್ಟ ಗುರಿ ಇರಬೇಕು. ಓ, ನನ್ನ ದೇಹ ಆಕರ್ಷಕವಾಗಿರಬೇಕು. ನಾವು ಕೆಲವರು ನೋಡಿ, ಕೆಲವು ಕೂತ್ಕೊಂಡಾಗ ಬೆನ್ನು ಗೂನು ಬೆನ್ನಲ್ಲಿ ಕೂತಿರ್ತಾರೆ. ಒಂದು ಸತಿ ಈ ಥರ ಒಂದು ಧ್ಯಾನ ಇರ್ಬೋದು ಅಥವಾ ಒಂದು ಗುರಿ ಆಲ್ಫಾ ಸ್ಥಿತಿ ಕರ್ಕೊಂಡೋಗ್ಬಿಟ್ಟು ಅಲ್ಲಿ ಮೈಂಡ್ ಪ್ರೋಗ್ರಾಮಿಂಗ್ ಮಾಡ್ಕೊಂಡಾಗ ಏನಾಗುತ್ತೆ, ಅವ್ರು ಎಲ್ಲೇ ಕೂತ್ಕೊಳ್ಳಿ ಬೆನ್ನು ನೆಟ್ಟಿಗಿಟ್ಕೊಂಡಿರ್ತಾರೆ, ಬೆನ್ನು ಬಾಗಿಸೋದಿಲ್ಲ, ಸುದೃಢವಾಗಿ ಸುದೃಢವಾಗಿ ಸುಂದರವಾಗಿ ಕಾಣಿಸ್ತಾ ಇರ್ತಾರೆ. ಹಾಗೆ ಎಷ್ಟೋ ಜನ ಹೆಣ್ಮಕ್ಳು ಕೂಡ ಅಷ್ಟೇ, ನಾವು ಚೆನ್ನಾಗಿ ಕಾಣಬೇಕು ಅನ್ನೋ ಉದ್ದೇಶದಿಂದ ಅವರ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಪದೇ ಪದೇ ಏನು ಅನ್ಕೋತಿರ್ತಾರಲ್ಲ ಅದು ರೆಕಾರ್ಡ್ ಆಗಿಬಿಟ್ಟು ಅವರು ಅದೇ ಥರ ಬಿಹೇವ್ ಮಾಡ್ತಿರ್ತಾರೆ. ಫಾರ್ ಎಕ್ಸಾಂಪಲ್, ಬಹಳ ಹತ್ತಿರದಲ್ಲಿ ನೀವು ನೋಡಿರೋ ಅಂತಂದರೆ ಒಂದು ವಿದ್ಯಾರ್ಥಿನಿ ನೀವು ನೋಡಿರ್ತೀರ, ಚಿಕ್ಕ ಹುಡುಗಿನಲ್ಲಿ ಮಾಮೂಲಿ ಮಗು ಥರ ಆಟ ಆಡ್ತಾ ಇರುತ್ತೆ, ದೊಡ್ಡವಳಾಗ್ತಾಳೆ. ಅದೇ ವ್ಯಕ್ತಿ ಹೈಸ್ಕೂಲಿಗೆ ಬಂದು ಕಾಲೇಜಿಗೆ ಬರ್ತಾಳೆ. ಕಾಲೇಜಿನವರೆಗೂ ಕೂಡ ಅವಳ ಹಾವಭಾವಗಳೇ ಬೇರೆ ಥರ ಇರುತ್ತೆ. ಆದರೆ ಅವಳು ನೆಕ್ಸ್ಟ್ ಒಂದು ಎಮ್ ಬಿ ಬಿ ಎಸ್ಸೋ ಏನೋ ಸೇರಿರ್ತಾಳೆ. ನಿಮ್ಮ ಸುತ್ತಮುತ್ತಲು ಕೂಡ ಆ ಒಂದು ಎಮ್ ಬಿ ಬಿ ಎಸ್ ಮಾಡ್ತಿರೋಂಥ ಒಂದು ಹೆಣ್ಮಗುವೆ ಅವಳ ವಯಸ್ಸಿನ ಇನ್ನೊಂದು ಹೆಣ್ಮಗು ಕೂಡ ಪಕ್ಕ ಪಕ್ಕದಲ್ಲಿ ಬರ್ತಾಯಿದ್ರೆ ಅವಳ ಚಲನವಲನೆಗಳು, ಅವಳ ಭಾವನೆಗಳು, ಅವಳ ನೋಟಗಳು, ಅವಳ ಒಂದು ಏನು ಸ್ಟೈಲ್ ನೋಡಿದಾಗ ನಮ್ಗೆ ಏನಿಸುತ್ತೆ, ಓ ಇವಳು ಓದಿದಾಳೆ ಡಾಕ್ಟ್ರು, ಇವರು ಮಾಮೂಲಿ ಹುಡುಗಿ, ಕ್ಲೀನಾಗಿ ನಾವು ಹೇಳ್ಬೋದು ಬಂಧುಗಳೇ. ಕಾರಣ ವಿಷಯಗಳ ಆವಾಹನೆ. ಆ ಡಾಕ್ಟ್ರ್ ಅಂತ ಹುಡುಗಿ ಏನು ಮಾಡಿರ್ತಾಳೆ, ಐದು ವರ್ಷಗಳ ಸತತವಾಗಿ ಓದಿರ್ತಾಳಲ್ಲ, ಬರೀ ಪ್ರಾಪಂಚಿಕವಾಗಿ ಓದೋದಷ್ಟೇ ಅಲ್ಲ, ಜ್ಞಾನ ಭಂಡಾರವನ್ನು ಅರಗಿಸಿ ಕುಡಿಯೋದ್ರ ಜೊತೆಗೆ ಅವಳ ಮೈಂಡಲ್ಲಿ ಇನ್ಕಾರ್ಪೊರೇಟ್ ಆಗಿರುತ್ತೆ ಆಲ್ಫಾ ಸ್ಥಿತಿ. ಏನು, ನಾನು ಡಾಕ್ಟ್ರು ಡಾಕ್ಟ್ರು ಡಾಕ್ಟ್ರು, ನಾನು ಬೇರೆಯವ್ರನ್ನ ಸೇವೆ ಮಾಡೋಕ್ಕೆ ಇರೋದು, ನನ್ನ ಕೆಲಸ ಹೀಗೆ, ನಾನು ಬೇರೆಯವ್ರಿಗಿಂತ ನಾನು ಬೇರೆ, ಬೇರೆಯವ್ರ ಥರ ಇದ್ದರೆ ಅವ್ರು ಡಾಕ್ಟ್ರ್ ಆಗೋಕ್ಕೆ ಸಾಧ್ಯ ಇಲ್ಲ. ಈಗ ನಾವು ಇನ್ನೊಬ್ಬರಿಗೆ ಒಂದು ಸೂಜಿನಲ್ಲಿ ಚುಚ್ಚಕ್ಕೂ ಆಗಲ್ಲ, ನಮಗೆ ಭಯ ಆಗುತ್ತೆ. ಆದರೆ ಅವರು ಬದುಕಿರುವಂತಹ ವ್ಯಕ್ತಿಗಳನ್ನು ಆಪರೇಟ್ ಮಾಡಬೇಕು, ಬದುಕಿರುವಂತಹ ವ್ಯಕ್ತಿಗಳು ಅವ್ರ ಥರನೇ ಮನಸ್ಸಿರುವಂಥ ವ್ಯಕ್ತಿಗಳ ಜೊತೆ ಪ್ರತಿ ದಿವಸ ಸಂವಹನಗಳನ್ನು ಮಾಡಬೇಕು. ಅವ್ರ ಥರನೇ ಇರುವಂಥ ರಕ್ತ ಮಾಂಸ ತುಂಬಿರುವಂಥ ವ್ಯಕ್ತಿಗಳ ಜೊತೆ ಜೊತೆ ಅವಳು ಅವಳ ಮನಸ್ಸನ್ನು ಗೆದ್ದು ಅವರ ಕಾಯಿಲೆಗಳನ್ನು ಅಧ್ಯಯನ ಮಾಡಿ ಅವ್ರಿಗೆ ಟ್ರೀಟ್ಮೆಂಟ್ ಕೂಡ ಕೊಡಬೇಕು.
ಅವರ ಭಾವನೆಗಳಿಗೆ ಅವಳು ಕರಗಬಾರದು. ಯಾವುದೇ ಒಂದು ಡಾಕ್ಟ್ರ್ ನೋಡಿ, ಯಾರೋ ಒಂದು ತುಂಬ ಕಷ್ಟದಲ್ಲಿ ಏನು ಹೇಳ್ಕೊತಿರ್ತಾರೆ, ಹಂಗೆ ಹಂಗಾಯಿತು ಹಿಂಗಾಯಿತು ಅಂತ. ಇವಾಗ ಡಾಕ್ಟ್ರು ಕಣ್ಣೀರು ಹಾಕ್ತಾ ಕೂತ್ಕೊಂಡ್ಬಿಟ್ರೆ ಟ್ರೀಟ್ಮೆಂಟ್ ಮಾಡೋರು ಯಾರು? ಇಲ್ಲ. ಹಾಗಾಗಿ ಆ ಡಾಕ್ಟರ್ ಅಂತ ನಾವು ಉದಾಹರಣೆ ಕೊಡ್ತಾ ಇರೋದು. ಡಾಕ್ಟರ್ ಅಂತಹ ಒಂದು ಸ್ಥಾನ ಇದೆಯಲ್ಲ, ಅದು ಬೇರೆದಕ್ಕಿಂತ ವಿಚಿತ್ರವಾದದ್ದು. ಬರೀ ಡಾಕ್ಟ್ರು ಒಂದೇ ಅಲ್ಲ, ಪ್ರತಿಯೊಂದು ವಿಸ್ತು ಒಬ್ಬ ಪೊಲೀಸು ತೊಗೊಳ್ಳಿ, ಯಾರು ಬೇಕಾದ್ರೂ ಅಷ್ಟೇ. ಪೊಲೀಸ್ ಒಬ್ಬ ಮಾಮೂಲಿ ಹುಡುಗರ ಥರ ಆಗ್ಬಿಟ್ಟಿದ್ರೆ ಜನಸಂಘ ಜಂಗುಳಿನ ಕಂಟ್ರೋಲ್ ಮಾಡೋಕ್ಕಾಗೋದಿಲ್ಲ. ಅವನು ಮಂಡಲ್ಲಿ ಆವಾಹನೆ ಮಾಡ್ಕೊಂಡ್ಬಿಡ್ತಾನೆ, I am a police inspector, I am a D C P, D F, ಏನೇನೋ ಮೈಂಡಲ್ಲಿ. ಹಾಗಿರೋದ್ರಿಂದ ಅವನು ಟಫ್ ಆ್ಯಂಡ್ ರಫ್ ಆಗಿರ್ತಾನೆ. ಅವನು ಮನುಷ್ಯನೇ, ಅವನು ರಕ್ತ ಮಾಂಸ ತುಂಬಿರೋನೇ, ಅವನಿಗೆ ಹೆಂಡತಿ ಮಕ್ಕಳಿರ್ತಾರೆ, ಅವನಿಗೂ ಸಂಸಾರ ಜೀವನ ಎಲ್ಲ ಬೇಕಿರುತ್ತೆ. ಆದರೂ ಕೂಡ ಮೈ ಮೇಲೆ ಆ ಕಾಕಿ ಬಟ್ಟೆ ಬಂದ ತಕ್ಷಣವೇ ಅವನ ಚಹರೆಗಳೇ ಚೇಂಜ್ ಆಗಿಬಿಡುತ್ತೆ. ಇದೇನು ತೋರಿಸುತ್ತೆ ಅಂತಂದರೆ, ನಾವು ಮನಸ್ಸಿನಲ್ಲಿ ಏನು ಪರಿಕಲ್ಪನೆಗಳನ್ನು ಮಾಡ್ಕೋತೀವೋ ಅದು ನಮ್ಮ ಜೀವನದಲ್ಲಿ ಹಾವಭಾವಗಳಲ್ಲಿ ವ್ಯಕ್ತವಾಗ್ತಾ ಹೋಗುತ್ತೆ. ಹಾಗಾಗಿ ಇವತ್ತು ನಾವು ಚಿಕ್ಕ ವಯಸ್ಸಿನಲ್ಲೇ ನಾವು ಡಾಕ್ಟರ್ ಆಗಬೇಕು ಅಥವಾ ಒಬ್ಬ ಪೊಲೀಸ್ ಇನ್ಸ್ಪೆಕ್ಟರ್ ಆಗಬೇಕು ಅಂತಂದಾಗ ನಮ್ಮ ಬಾಹ್ಯ ಪ್ರಜ್ಞೆಯಲ್ಲಿ ಪದೇ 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 ಅದನ್ನು ಹೇಳ್ಕೊತಾ ಇದ್ದಾಗ ಸುಪ್ತ ಪ್ರಜ್ಞೆಯಲ್ಲಿ ಅದು ರೆಕಾರ್ಡ್ ಆಗುತ್ತೆ. ಸುಪ್ತ ಪ್ರಜ್ಞೆಯಲ್ಲಿ ರೆಕಾರ್ಡ್ ಆದಾಗ ನಮ್ಮ ಹಾವ ಭಾವನೆಗಳಲ್ಲೂ ಕೂಡ ಅದನ್ನು ಮಾಡ್ತಾ ಇರಬೇಕು. ಯಾವಾಗ ನಮ್ಮ ಹಾವ ಭಾವನೆಗಳಲ್ಲಿ ಕೂಡ ಬ ಅದನ್ನು ಸಮ್ಮಿಳಿತ ಮಾಡ್ಕೋತೀವಲ್ಲ, ಜೀವನದಲ್ಲಿ ಆ ಗುರಿ ಮುಟ್ತೀವಿ. ಹಾಗಾದರೆ ವಯಸ್ಸನ್ನು ಹಿಮ್ಮೆಟ್ಟಿಸುವುದಕ್ಕೂ ಏನು ಸಂಬಂಧ? ನಿಜ, ಖಂಡಿತ ಹತ್ತು ಹತ್ತರ ಸಂಬಂಧ. ಯಾವಾಗ ನಮ್ಮ ವಯಸ್ಸು ಕಡಿಮೆ ಆಗಬೇಕು ಅಂತ ನಾವು ಬಯಸ್ತೀವೋ, ತುಂಬ ಯೋಚನೆ ಮಾಡ್ತಾ ಕೂತ್ಕೊಂಡಾಗ ಇನ್ನು ವಯಸ್ಸು ಜಾಸ್ತಿ ಆಗ್ತಾ ಹೋಗುತ್ತೆ, ಬೆನ್ನು ಗೂನಾಗುತ್ತೆ, ಆಹಾರ ಕಡಿಮೆ ಆಗುತ್ತೆ, ಮಾಡುವ ಕೆಲಸ ಮಾಡಲ್ಲ. ನೋಡಿ, ನಿಮಗೆ ಗೊತ್ತಿರುತ್ತೆ, ಒಂದು ವಯಸ್ಸಾದ ವ್ಯಕ್ತಿ ಏನು ಮಾಡ್ತಾನೆ, ಒಂದು ನ್ಯೂಸ್ ಪೇಪರ್ ಮನೆ ಬಾಗಿಲಿಗೆ ಬಂದು ಬಿಸಾಕಿದಾಗ ಅವನು ಮೊಮ್ಮಗನೋ ಮಗನೋ ಕರೀತಾರೆ, ಪೇಪರ್ ತಕ್ಕೊಡೋ ಅಂತ ಕೇಳ್ತಾನೆ. ಕಾರಣ, ಅವನ ಮನಸ್ಸಿನಲ್ಲಿ ಒಂದು ಪರಿಕಲ್ಪನೆ ಏನಿರುತ್ತೆ ಅಂದರೆ, ನಂಗೆ ವಯಸ್ಸಾಯಿತು, ನಮ್ಮ ಮನೇಲಿ ದೊಡ್ಡವನು, ಚಿಕ್ಕವರು ಇರೋದು ಯಾತಕ್ಕೆ ಮಾಡೋಕ್ಕೆ, ಅವ್ರು ತಂದು ಕೊಡಲಿ, ಈ ಒಂದು ಪರಿಕಲ್ಪನೆ ಇರುತ್ತೆ. ಹೆಂಡತಿ ಆದೊಳಗೇನೋ ನಾನು ಅವ್ರ ಹೆಂಡತಿ, ಗಂಡ ಇರೋದೇ ನನಗೆ ಸೇವೆ ಮಾಡೋಕ್ಕೆ ಅಥವಾ ನನಗೆ ಸಹಾಯ ಮಾಡೋಕ್ಕೆ, ಅದು ತೊಗೊಂಬನ್ರಿ ಇದು ತೊಗೊಂಬನ್ರಿ ಕೆಲಸ ಹೇಳ್ತಾಳೆ. ಅವಳಿಗೆ ಥರ ಗೊತ್ತಿರುತ್ತೆ, ಶಕ್ತಿ ಇರುತ್ತೆ, ಬಟ್ ಮಾಡಲ್ಲ. ಕಾರಣ, ನಮ್ಮ ಮನಸ್ಸಿನಲ್ಲಿ ನಾವು ದೃಢವಾಗಿ ನಂಬಿಟ್ಟಿರ್ತೀವಿ. ನಾವು we are all believing in the belief system. ಒಂದು ನಂಬಿಕೆಯ ಮೇಲೆ ನಾವು ಬದುಕ್ತಾ ಇರ್ತೀವಿ. ಹೆಂಡತಿ ಇರೋದೇನೆ ಮನೆ ಕೆಲಸ ಮಾಡೋಕ್ಕೆ, ಗಂಡ ಇರೋದೇ ಅಧಿಪತ್ಯ ಮಾಡೋಕ್ಕೆ, ಮಕ್ಕಳಿರೋದೇ ತಂದೆ ತಾಯಿಗಳ ಸೇವೆ ಮಾಡಿಸ್ಕೊಳ್ಳೋಕ್ಕೆ. ಈ ಥರ ಒಂದು ರಾಂಗ್ ಬಿಲೀಫಿಂದ ನಾವೇನು ಮಾಡ್ತಾಯಿದ್ದೀವಿ, ನಮ್ಮ ಆರೋಗ್ಯವನ್ನು ಕಡೆಗಣಿಸಿ ನಾವು ಬಿದ್ದಿರೋ ಪೇಪರ್ ನಾವೇ ತೊಗೊಂಬರ್ಬೋದು ಇದ್ದರೂ ಕೂಡ ನಮ್ಮ ಮೊಮ್ಮಕ್ಕಳಿಗೆ ತೊಗೊಂಬರೋಕ್ಕೆ ಹೇಳ್ತೀವಿ. ಅವಾಗ ಏನಾಗುತ್ತೆ, ಬಗ್ಗಿ ಎದ್ದೆ ಮಾಡುವಂತಹ ಒಂದು ಪ್ರಕ್ರಿಯೆಯನ್ನು ನಮ್ಮ ಜೀವನದಲ್ಲಿ ಕಟ್ ಮಾಡ್ಕೋತಾ ಹೋಗ್ತೀವಿ. ಹೀಗೆ ಪ್ರತಿಯೊಂದು ವಿಷಯಗಳನ್ನು ಕೂಡ ಮಾಡ್ತಾ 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 ಏನಾಗ್ತಾ ಇದೆ, ನಮ್ಮ ವಯಸ್ಸು ಐವತ್ತಿದ್ದರೆ ತೊಂಬತ್ತಾಗ್ತಾ ಇದೆ ಬಂಧುಗಳೇ. ಇವತ್ತು ಒಬ್ಬ ಮನುಷ್ಯ ವಯಸ್ಸಾಗಿದೆ ಅಂತಂದರೆ ಕೂಡ ಜೈವಿಕ ವಯಸ್ಸು ಬೇರೆ, ಬೇರೆ ನಮ್ಮ ನಿಜವಾದ ವಯಸ್ಸು ಬೇರೆ. ನೋಡೋಕ್ಕೆ ನಮ್ಗೆ ಏನು ಕಾಡಬೇಕು, ಆ ನಂಬರ್ಗಳಲ್ಲಿ ನಾವು ಏನು ಬೇಕಾದ್ರೂ ಆಗ್ಬೋದು. ಆದರೆ ಜೈವಿಕ ವಯಸ್ಸು ಅಂತ ಏನಿದೆಯಲ್ಲ, ಆರೋಗ್ಯವಾಗಿ ಸುದೃಢವಾಗಿ ಯೌವನ ಭರಿತವಾಗಿ ತುಂಬಿರಬೇಕು ಅಂತಂದರೆ ಒಳಗಡೆ ಸಂತೋಷ ಇರಬೇಕು. ನಮ್ಮ ಆಯ್ಕೆ ಯಾವಾಗಲೂ ಸಂತೋಷವೇ ಆಗಿರಬೇಕು. ನಮ್ಮ ಒಂದು ಹವ್ಯಾಸ ಕೂಡ ಸಂತೋಷವಾಗೇ ಇರಬೇಕು. ಹಾಗೆ ನಾವು ಯಾವ ಜನಗಳ ಹತ್ರ ಮಿಕ್ಸ್ ಆಗ್ತೀವಲ್ಲ, ಅದು ಕೂಡ ಸಂತೋಷವಾಗೇ ಇರಬೇಕು.
ಹಾಗನ್ಬಿಟ್ಟು ಯಾವಾಗಲೂ ಸಂತೋಷನೇ ನೋಡ್ತಾ ಇರೋಕ್ಕಾಗತ್ತಾ? ಸಾಧ್ಯ ಇದೆ. ಯಾವಾಗ ನಿಮ್ಮ ಅಸಂತೋಷ ಇರುತ್ತಲ್ಲ, ದುಃಖ ಇರುತ್ತಲ್ಲ, ಅಂಥ ವಾತಾವರಣದಿಂದ ದೂರ ಹೊರಟೋಗ್ಬಿಡಿ. ಅಂಥವನ್ನ ಇಷ್ಟ ಅಷ್ಟೇ, ಅದನ್ನು ಅದರಲ್ಲೇ ಇನ್ವಾಲ್ವ್ ಆಗಿ ಎಮೋಷನ್ನಲ್ಲಿ ಇಂಡಲ್ಜ್ ಆಗಬೇಡಿ. ಆವಾಗೇನಾಗುತ್ತೆ, ನಮ್ಮ ವಯಸ್ಸು ಸುದೃಢವಾಗಿರುತ್ತೆ. ನಿಮ್ಮ ಸುತ್ತಮುತ್ತಲು ನೋಡಿ ಎಷ್ಟೋ ಜನ ಇರ್ತಾರೆ, ಎಂಬತ್ತು ಎಂಬತ್ತೈದು ವರ್ಷ ಆದರೂ ಕೂಡ ಖುಷಿ ಖುಷಿಯಾಗಿ ಮಾತಾಡ್ತಿರ್ತಾರೆ, ಜಾಲಿಯಾಗಿ ಮಾತಾಡ್ತಿರ್ತಾರೆ. ಅವರಲ್ಲಿ ಯಾವ ಪಡೆದುಕೊಳ್ಳುವ ಅಥವಾ ಇನ್ನೊಬ್ಬರ ಬಗ್ಗೆ ನಿರೀಕ್ಷೆ ಇಟ್ಕೊಂಡು ಅವ್ರು ಇಟ್ಕೊಳ್ಳಲ್ಲ. ನೀನು ನಾ ಹತ್ತು ಕೊಡ್ತೀನಿ, ನೀನು ಇಪ್ಪತ್ತು ಕೊಡಿ, ಇವೆಲ್ಲ ಇರೋದಿಲ್ಲ. ಯಾವಾಗ ನಮ್ಮಲ್ಲಿ ಈ ಪ್ರಕ್ರಿಯೆಗಳು ಸ್ಟಾರ್ಟ್ ಆಗಿಬಿಡುತ್ತೆ, ಪ್ರತಿಯೊಬ್ಬ ವ್ಯಕ್ತಿ ಕೈಲೂ ನಾನು ಏನು ಲಾಭ ತೊಗೋಬೋದು, ಅವನಿಂದ ನಂಗೆ ಏನು ಲಾಭ, ನಾನು ಇವತ್ತು ತಿಂಡಿ ಕೊಡಿಸ್ಬಿಟ್ರೆ ನಾಳೆ ಅವನು ಊಟ ಕೊಡಿಸ್ಬೋದು, ಈ ಥರ ಮಾನಸಿಕ ಲೆಕ್ಕಾಚಾರ ಹಾಕ್ತಾ ಇದ್ದಾಗ ಏನಾಗುತ್ತೆ, ಮನಸ್ಸು ನಿರ್ಬಂಧಿತವಾಗುತ್ತೆ. ನಿಮ್ಮ ವಯಸ್ಸು ಏನಾಗುತ್ತೆ, ಪುಟ್ಟ ಮಗುವಿನ ಥರ ಇರಬೇಕು. ಹೇಗೆ ಪುಟ್ಟ ಮಕ್ಕಳು ಒಂಥರ ನಿಷ್ಕಲ್ಮಶವಾಗಿ ಒಂಥರ ಎಷ್ಟು ಸುಂದರವಾಗಿ ಆಟ ಆಡ್ಕೊಂಡಿರ್ತಾರೆ, ಖುಷಿಯಾಗಿರ್ತಾರೆ. ವಯಸ್ಸು ಆಗ್ತಾ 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 ನಿಮ್ಮ ಮನಸ್ಸು ಆ ಒಂದು ವ್ಯಾವಹಾರಿಕ ದೃಷ್ಟಿಯಿಂದ ಆಧ್ಯಾತ್ಮಿಕ ಕಡೆಗೆ ಬಂದಾಗ ಏನಾಗುತ್ತೆ, ನಿಮ್ಮ ಹಾರ್ಮೋನ್ಸ್ಗಳು ಏನು ದೇಹದಲ್ಲಿ ಉತ್ಪತ್ತಿ ಆಗುತ್ತಲ್ಲ ಅದು ಕೂಡ ನವ ಯೌವನವಾಗಿರುತ್ತೆ. ಎಷ್ಟೋ ಜನ ಇವತ್ತು ನೋಡ್ತಾ ಇದ್ದೀವಿ ನೋಡಿ, ಈ ಥರ ರಾಂಗ್ ಮೆಥಡಿಂದ ಆಲೋಚನೆ ಮಾಡೋರ್ಗೆ ಏನಾಗುತ್ತೆ, ಐವತ್ತು ಅರವತ್ತಿಗೆ ಅವರ ಸೆಕ್ಷುಯಲ್ ಸ್ಪರ್ಮ್ ಕೂಡ ಡೌನ್ ಆಗಿಬಿಡುತ್ತೆ. ಎಷ್ಟೋ ಜನ ತುಂಬ ಅನುಭವಿಸ್ತಾ ಇದ್ದಾರೆ, ಸೆಕ್ಷುಯಲ್ ಫೀಲಿಂಗ್ ಕೂಡ ಡೌನ್ ಆಗ್ತಿರುತ್ತೆ. ಯಾವಾಗ ಮನುಷ್ಯನಲ್ಲಿ ಸೆಕ್ಷುಯಲ್ ಫೀಲಿಂಗ್ ಡೌನ್ ಆಗುತ್ತೋ ಆಧ್ಯಾತ್ಮಿಕತೆಗೆ ಅದು ಬೀಜ, ಅದು ಆ್ಯಕ್ಚುಲಿ ಅದು ಇದ್ದರೆ ಮಾತ್ರ ಅವನು ಆಧ್ಯಾತ್ಮಿಕವಾಗಿ ಮುಂದುವರಿಯೋಕ್ಕೆ ಸಾಧ್ಯ. ಅಲ್ಲೂ ಕೂಡ ಝೀರೋ ಆಗುತ್ತೆ. ಹಾಗೆ ಬರೀ ಬಾಹ್ಯ ಪ್ರಪಂಚಕ್ಕೆ ಅವನು ಆಧ್ಯಾತ್ಮಿಕವಾಗಿ ಮುಂದುವರೆದೆ ಅಂತ ಹೇಳ್ತಾನೆ, ಆದರೆ ಒಳಗಡೆ ಆ ನರಿಷ್ಮೆಂಟ್ ಅಂತ ಹೇಳ್ತೀವಲ್ಲ, ಕಿಡ್ನಿ ಎಸೆನ್ಸ್ ಅಂತ ಅಂದ್ಬಿಟ್ಟು, ಅದು ಝೀರೋ ಆಗುತ್ತೆ. ಯಾವಾಗ ಅದು ಝೀರೋ ಆಗುತ್ತೆ, ಮನುಷ್ಯನಲ್ಲಿ ಬರೀ ತಳುಕು ಬಳುಕುಗಳ ಒಂದು ಆಯಾಮ ಸೃಷ್ಟಿ ಆಗಿಬಿಟ್ಟು ಅವನು ನಮ್ಮ ಸೊಸೈಟಿಗೆ ಒಂದು ಪಿಡುಗಾಗ್ತಾನೆ ಬಂಧುಗಳೇ. ಹಾಗಾಗಿ ನಾವು ಏನು ಮಾಡ್ಬೋದು ಅಂದರೆ, ನಮ್ಮ ವಯಸ್ಸನ್ನು ಹಿಮ್ಮೆಟ್ಟಿಸಬೇಕಾದ್ರೆ ಕಾರಣ ನಮ್ಮ ಮನಸ್ಸು. ಅದಕ್ಕೆ ಸಾಕಷ್ಟು ಬೇರೆ ಬೇರೆ ವಿಷಯಗಳು ನಿಮ್ಗೆ ಹೇಳಿದೆ, ದರ್ಪಣ, ಇಮ್ಯಾಜಿನೇಷನ್ನು, ವಿಜುವಲೈಸೇಷನ್ನು ಇವೆಲ್ಲ ಮಾಡಿಕೊಂಡಾಗ ನಿಮ್ಮ ವಯಸ್ಸನ್ನು ಹಿಮ್ಮೆಟ್ಟಿಸಬಹುದು. ಅಟ್ಲೀಸ್ಟ್ ವಾರಕ್ಕೊಂದು ಎರಡು ಮೂರು ದಿವಸನಾರು ಯಾವ್ದಾದ್ರು ಹುಡುಗರು ಆಟ ಆಡ್ತಿರೋಂತಹ ಸ್ಕೂಲ್ಗೆ ಹೋಗಿ ಅವರ ಆಟಗಳನ್ನು ಗಮನಿಸಿ, ಅದನ್ನು ನೋಡ್ತಾ ಇದ್ದಾಗ ಅವರ ಆಟ ಪಾಠಗಳನ್ನು ನೋಡಿದಾಗ ತದೇಕ ಚಿತ್ತದಿಂದ ನೋಡ್ತಾ ಇರಬೇಕು, ಇನ್ವಾಲ್ವ್ ಆಗಬಾರ್ದು ನಾವು. ಆವಾಗ ನಮ್ಮ ಮನಸ್ಸಲ್ಲೂ ಕೂಡ ಯಂಗ್ನೆಸ್ ಬರುತ್ತೆ. ಮಕ್ಕಳ ಜೊತೆ ಸೇರಬೇಕು, ಮಕ್ಕಳ ಜೊತೆ ಆಟ ಆಡಬೇಕು, ಅಥವಾ ನಮ್ಮ ವಯಸ್ಸಿಗಿಂತ ಇಪ್ಪತ್ತು ವರ್ಷ ಚಿಕ್ಕದ್ರ ಜೊತೆ ಸೇರಿದಾಗ ಆ ಒಂದು ಹಿಮ್ಮೆಟ್ಟಿದಾಗ ನಮ್ಮ ಒಂದು ಯೌವನ ಮತ್ತೆ ಮರುಕಳಿಸುತ್ತೆ. ಅದು ಬಿಟ್ಟು ನಮಗಿಂತ ತುಂಬ ವಯಸ್ಸಾದವ್ರ ಜೊತೆ, ಜೀವನಕ್ಕೆ ಹಣ್ಣಣ್ಣಾಗಿರೋ ಜೊತೆನೇ ಮೂವ್ ಮಾಡ್ತಾ ಇದ್ದಾಗ ಈಗಲೇ ನಾವು ವಯಸ್ಸಾಗಿರುತ್ತೆ, ಇನ್ನೂ ಆಗ್ಬಿಟ್ಟಿದೆ ಅಂತ ಒಂದು ಪರಿಕಲ್ಪನೆ ಬಂದಾಗ ಸಬ್ಕಾನ್ಷಿಯಸ್ ಮೈಂಡ್ ಅದನ್ನು ನಂಬಿಟ್ಟು ಐವತ್ತು ವರ್ಷ ಮನಸ್ಸು ವಯಸ್ಸಿರುವಂಥ ವ್ಯಕ್ತಿ ತೊಂಬತ್ತು ವರ್ಷ ವಯಸ್ಸಿನ ವ್ಯಕ್ತಿ ಥರ ಆಡ್ತಾ ಹೋಗ್ತಿರ್ತಾನೆ. ನೋಡಿದ್ರ, ದುಡ್ಡು ಕಾಸು ಇಲ್ಲದೇ ವಯಸ್ಸನ್ನು ಎಷ್ಟು ಹಿಮ್ಮೆಟ್ಟಿಸ್ಬೋದು. ನೀವು ಯಾವುದೇ ಒಂದು ಫೇಶಿಯಲ್ ಹೋದರೂ ಕೂಡ ನಿಮ್ಮ ಮನಸ್ಸಿನಲ್ಲಿ ಮೊದಲು ಬರೋ ಭಾವನೆ, ಅಯ್ಯೋ ನಂಗೆ ಇಷ್ಟು ವಯಸ್ಸಾಗ್ಬಿಟ್ಟಿದೆ, ಈ ಗೆರೆ ಕಾಣದೇ ಇದ್ದಂಗೆ ಮಾಡು, ಈ ಗೆರೆ ಕಾ ಪ್ರತಿ ಕ್ಷಣ ಅದನ್ನೇ ನೆನಪಿಸ್ಕೋತಾ ಇರ್ತೀರ, ನಂಗೆ ವಯಸ್ಸಾಗ್ಬಿಡ್ತು ವಯಸ್ಸಾಗ್ಬಿಡ್ತು ವಯಸ್ಸಾಗ್ಬಿಡ್ತು. ಯಾವಾಗ ಬಾಹ್ಯ ಪ್ರಜ್ಞೆಯಲ್ಲಿ ಇದಾಗ್ಬಿಡ್ತು ಆಗ್ಬಿಡ್ತು ಅಂತ ಅನ್ಕೋತಿರ್ತೀವಿ ಸತತವಾಗಿ, ಒಳಗಡೆ ಅದು ಹಾಗೇ ಆಗುತ್ತೆ. ಎಷ್ಟೇ ಪೇಂಟ್ ಹೊಡೀರಿ, ಏನೇ ಮಾಡಿ ಕೂಡ ಅದನ್ನು ತಡೆಯೋಕ್ಕೆ ಸಾಧ್ಯ ಇಲ್ಲ ಬಂಧುಗಳೇ.
ಹೌದಲ್ವ? ಹಾಗಾಗಿ ಇವತ್ತಿನಿಂದ ನೀವು ನಿಮ್ಮ ವಯಸ್ಸನ್ನು ಹಿಮ್ಮೆಟ್ಟಿಸಬೇಕು ಅಂದರೆ ಮಾನಸಿಕವಾಗಿ ಸಂತೋಷವನ್ನು ಪಡಿ. ಹಾಗೆ ನಿಮ್ಮ ಪರಿಕಲ್ಪನೆಗಳು ಶುದ್ಧವಾಗಿದ್ದಾಗ, ಕ್ರಿಸ್ಟಲ್ ಕ್ಲಿಯರ್ ಇದ್ದಾಗ ನೀವು ಯಂಗಾಗಿ ಕಾಣಿಸ್ತೀರಾ, ಖುಷಿಯಾಗಿ ಕಾಣಿಸ್ತೀರಾ, ಕ್ರಿಯಾತ್ಮಕವಾಗಿ ಕಾಣಿಸ್ತೀರಾ. ಹೀಗಾಗಿ ಇವತ್ತಿನ ಆರೋಗ್ಯ ಮತ್ತು ಆಧ್ಯಾತ್ಮಿಕ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೇನೆ. ಶರಣು ಶರಣಾರ್ಥಿ.